ಹುಬ್ಬಳ್ಳಿಯ ನವನಗರದ ಕಾರ್ಮಿಕರ ಭವಿಷ್ಯ ನಿಧಿ ಕಚೇರಿಯ ಎದುರುಗಡೆಗೆ ನಮ್ಮ ಭಾರತೀಯ ಮದ್ದೂರು ಸಂಘದಿಂದ ಪ್ರತಿಭಟನೆ ನಡೆಸಿದರು.
ವೃತ್ತಿ ಪಿಂಚಣಿ ಕಾರ್ಮಿಕರಿಗೆ ಕನಿಷ್ಠ 5,000ದಿಂದ 7,000 ರೂಪಾಯಿ ಪೆನ್ಷನ್ ಸಿಗಲೇಬೇಕು. ಪೆನ್ಷನ್ ಕನಿಷ್ಠ 5,000ದಿಂದ 7,500 ರೂಪಾಯಿ ಪೆನ್ಷನ್ ವೇತನ ಸಿಗಲೇಬೇಕು. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಭಾರತೀಯ ಮಜ್ದೂರ್ ಸಂಘಕ್ಕೆ, ಭಾರತೀಯ ಮಜ್ದೂರ್ ಸಂಘಕ್ಕೆ, ನಿವೃತ್ತಿ ನೌಕರ ಸಂಘಕ್ಕೆ, ನಿವೃತ್ತಿ ನೌಕರ ಸಂಘಕ್ಕೆ, ಭಾರತೀಯ ಮಜ್ದೂರ್ ಸಂಘಕ್ಕೆ ಕನಿಷ್ಠ ವೇತನ ಸಿಗಲೇಬೇಕು, ಕನಿಷ್ಠ ಪಿಂಚಣಿ ಸಿಗಲೇಬೇಕು, ಪಿಂಚಣಿ ಆಗಲೇಬೇಕು, 5,000 ಕನಿಷ್ಠ ಪಿಂಚಣಿ ಆಗಲೇಬೇಕು.
ಹೋರಾಟ, ಹೋರಾಟ, ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು. ಕನಿಷ್ಠ ಪಿಂಚಣಿ 5,000 ರೂಪಾಯಿ, ಕನಿಷ್ಠ ಪಿಂಚಣಿ 5,000 ರೂಪಾಯಿ ಬೇಕೇ ಬೇಕು, ಬೇಕೇ ಬೇಕು. ಹೋರಾಟ, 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 ಹೋರಾಟ.
ಭವಿಷ್ಯ ನಿಧಿ ಕಚೇರಿಯ ಮುಖ್ಯ ಆಯುಕ್ತರ ಮುಖಾಂತರ ಭಾರತ ಸರಕಾರದ ಪ್ರಧಾನ ಮಂತ್ರಿಗಳಿಗೆ ರಮಿಕರ ಭವಿಷ್ಯ ನಿಧಿಯಿಂದ ನಿವೃತ್ತಿ ಪಿಂಚಣಿ ಪಡೆಯುತ್ತಿರುವ ಕಾರ್ಮಿಕರಿಗೆ ಕನಿಷ್ಠ 5,000 ನಿವೃತ್ತಿ ಪಿಂಚಣಿ ತುಟ್ಟಿ ಬತ್ತಿಯ ಏರಿಕೆಯ ಕ್ರಮದಲ್ಲಿ ಕೊಡಬೇಕೆಂದು ಕೇಂದ್ರ ಸರಕಾರದ ವಿರುದ್ಧ ಪ್ರತಿಭಟನೆ ಮಾಡಿ ಮನವಿಯನ್ನು ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಧಾರವಾಡ ಜಿಲ್ಲಾ ಅಸಂಘಟಿತ ಕ್ಷೇತ್ರದ ಗೌರವಾಧ್ಯಕ್ಷರಾದಂತ ಶ್ರೀ ಸಿ.ಟಿ. ಪಾಟೀಲ್ ರವರು ಮಾತನಾಡಿ, 1995 ಇಸ್ವಿಯಿಂದ ಪಿಎಫ್ ಮುಖಾಂತರ ಪಿಂಚಣಿ ಸಿಗುವಂತ ವ್ಯವಸ್ಥೆ ಆಗಿತ್ತು. ಆದರೆ ಈಗ ನಿವೃತ್ತಿ ಹೊಂದಿದ ಕಾರ್ಮಿಕರಿಗೆ ಕೊಡುವಂತಹ ಪಿಎಫ್ ಪೆನ್ಷನ್ ಪಿಂಚಣಿ ಹಣ ಸಾಲುತ್ತಿಲ್ಲ. ಏಕೆಂದರೆ ಈಗಿನ ಬಾರಿ ಬೆಲೆ ಏರಿಕೆಯಿಂದ ಜೀವನ ಮಾಡುವುದು ತುಂಬಾ ಕಷ್ಟಕರವಾಗಿದೆ. ಅದಕ್ಕೆ ಕೇಂದ್ರ ಸರ್ಕಾರಕ್ಕೆ ಕನಿಷ್ಠ 5,000 ಕೊಡಲೇಬೇಕು ಮತ್ತು ತುಟಿ ಬತ್ತಿ ಆಧಾರಿತವಾಗಿ ಪೆನ್ಷನ್ ಸಹಿತ ಹೆಚ್ಚಿಗೆ ಮಾಡಬೇಕು ಎಂದು ಆಗ್ರಹಿಸಿದರು.
ಭಾರತೀಯ ಮಜ್ದೂರ್ ಸಂಘದ ಆಶ್ರಯದಲ್ಲಿ ಅಖಿಲ ಭಾರತ ಭಾರತೀಯ ಮಜ್ದೂರ್ ಸಂಘದ ಕರೆ ಮೇರೆಗೆ ಎಲ್ಲ ಪ್ರಾವಿಡೆಂಟ್ ಫಂಡ್ ರೀಜನಲ್ ಆಫೀಸ್ ಮಂದಿಯಲ್ಲಿ ಪ್ರತಿ ಪ್ರದೇಶದಲ್ಲಿ, ಪ್ರತಿ ಜಿಲ್ಲಾ ಪ್ರದೇಶದಲ್ಲಿ ನಾವು ಇವತ್ತ ಕನಿಷ್ಠ ಪಿಂಚಣಿ 1,000 ರೂಪಾಯಿ ಏನಿದೆ, ಆ ಕನಿಷ್ಠ ಪಿಂಚಣಿ 5,000 ರೂಪಾಯಿಗೆ ಏರಿಸ್ಬೇಕಂತ ಹೇಳಿ ಅದನ್ನು ಅವ್ರ ಜೋಡಿ ಹೋರಾಟ ಮಾಡ್ತಿದ್ದೇವೆ. ಅದ್ರ ಜೊತೆಗೆ ಆ 5,000 ಜೊತೆಗೆ ಪ್ರೈಸ್ ಲಿಂಕ್ DAನು ಸಹ ನಮಗೆ ಕೊಡಬೇಕು. ಆ 5,000 ಜೊತೆ ಪ್ರೈಸ್ ಲಿಂಕ್ DAನು ಕೊಡ್ಬೇಕಂತೇಳಿ ಭಾರತೀಯ ಮಜ್ದೂರ್ ಸಂಘದ ಒಂದು ಹೋರಾಟ ಇದೆ. ಇದು 2014ರಿಂದ ಈ ಹೋರಾಟಕ್ಕೆ ನಮ್ಮ ITB ಏನ್ ನಮ್ದು ರೀಜನಲ್ ಕಮಿಟಿ ಐತ, ರೀಜನಲ್ ಕಮಿಟಿಯಿಂದ ಹೋರಾಟ ನಾವು ಮಾಡ್ತಾ ಇದ್ದೇವೆ. ಆದ್ರೂ ಇವತ್ತಿನವರೆಗೆ ಕೇಂದ್ರ ಸರ್ಕಾರವಾಗಲಿ ರಾಜ್ಯ ಸರ್ಕಾರವಾಗಲಿ ಇದ್ರ ಬಗ್ಗೆ ಯಾವುದೇ ರೀತಿ ಎಚ್ಚೆತ್ತು ಕ್ರಮ ಕೈಗೊಂಡಿಲ್ಲ. ಅದ್ರ ವಿರುದ್ಧವಾಗಿ ನಾವು ಇವತ್ತು ಭಾರತೀಯ ಮಜ್ದೂರ್ ಸಂಘದ ಆಶ್ರಯದಲ್ಲಿ ಇವತ್ತಿನ ಈ ಹೋರಾಟವನ್ನ ನಾವು ಮುಂದುವರಿಸ್ತೇವೆ. ಅಕಸ್ಮಾತ್ ಅವ್ರು ಏನಾದ್ರು ನಮ್ಮ ಸಂಘಟನೆಗೆ ಅಥವಾ ಬೆಲೆ ಕೊಡ್ಲೇ ಇಲ್ಲ ಅಂದ್ರೆ ಈ ಹೋರಾಟ ಇನ್ನೂ ಉಗ್ರ ರೂಪಕ್ಕೆ ನಾವು ಹೋರಾಟ ಮುಂದುವರಿಸ್ಬೇಕಂತ ನಾವು ಮಾಡ್ಕೊಂಡಿದ್ದೇವೆ. ಅದರಿಂದ ಭಾರತೀಯ ಮಜ್ದೂರ್ ಸಂಘದ ಆಶ್ರಯದಲ್ಲಿ ನಾವು ಇನ್ನು ಈ ಹೋರಾಟ ಎಲ್ಲಿವರೆಗೆ ನಮ್ಗೆ 5,000 ರೂಪಾಯಿ ಸಿಗೋದಿಲ್ಲ ಕನಿಷ್ಠ ಪಿಂಚಣಿ, ಅಲ್ಲಿವರೆಗೆ ಹೋರಾಟ ನಾವು ಮುಂದುವರಿಸ್ತೇವೆ ಸರ್. ನನ್ನ ಹೆಸರು ಭಾರತ ಸಿಟಿ ಪಾಟೀಲ್ ಅಂತ, ಭಾರತೀಯ ಮಜ್ದೂರ್ ಸಂಘದ ಗೌರವ ಅಧ್ಯಕ್ಷರಾಗಿ ಕೆಲಸ ಮಾಡ್ತಿದ್ದೀನಿ ಸರ್.
ನಂತರ ರಾಜ್ಯ ಬಿಎಂಎಸ್ ಉಪ ಪ್ರಧಾನ ಕಾರ್ಯದರ್ಶಿ ಶ್ರೀ ಸುರೇಶ್ ಎಸ್ ನಾಡಿಗೇರ್ ಮಾತನಾಡಿದರು.
ಕೆಲಸ ಮಾಡ್ತಕ್ಕಂಥವ್ರು, ಪ್ರೈವೇಟ್ ಸೆಕ್ಟರ್ನಲ್ಲಿ ಕೆಲಸ ಮಾಡ್ತಕ್ಕಂಥ ಕಾರ್ಮಿಕರಿಗೆ 1995ನೇ ಇಸ್ವಿಯಿಂದ PF ಮುಖಾಂತರ ನಮಗೆ ಪಿಂಚಣಿ ಸಿಗ್ತಕ್ಕಂಥ ಒಂದು ವ್ಯವಸ್ಥೆ ಆಯ್ತು. ಈ ಪಿಂಚಣಿ ಸಿಗ್ತಕ್ಕಂಥ ವ್ಯವಸ್ಥೆ ನಮ್ಮ CVT member ಆದಂಥ ಶ್ರೀ ಅಲ್ಲಂಪಲ್ಲಿ ವೆಂಕಟರಾಮ್ ಅವರೇ ಇದನ್ನ ನಮ್ಮ ಭಾರತೀಯ ಮಜ್ದೂರ್ ಸಂಘದಿಂದ ಜಾರಿಗೆ ತಂದದ್ದು. ಇತ್ತೀಚೆಗೆ ಎಲ್ಲಾ ಸರ್ಕಾರಿ ನೌಕರರಿಗಾಗ್ಲಿ, ಕೇಂದ್ರ ಸರ್ಕಾರದ ಇತರೆ ಪಿಂಚಣಿ ಸಿಗ್ತಕ್ಕಂಥವ್ರಾಗ್ಲಿ, ಪ್ರೈವೇಟ್ ಇದ್ರಾಗಲಿ ಎಲ್ಲರಿಗೂ ಹೆಚ್ಚಿಗೆ ಮಾಡ್ತಾರೆ ಅವರು ತುಟ್ಟಿ ಭತ್ಯೆ ಆಧಾರಿತವಾಗಿ. ಆದರೆ ಕೇಂದ್ರ ಸರ್ಕಾರ PF ಯಾರು ಪಿಂಚಣಿ ನಿವೃತ್ತಿ ಪಡೀತಾರ ಅವರಿಗೆ ಕೇವಲ 300, 400, 800, 1000, ಅವ್ರು ಎಷ್ಟೇ ವರ್ಷ ಸರ್ವಿಸ್ ಮಾಡಿದ್ರು ಸಹಿತ ಬಹಳ ಅಂದ್ರೆ 3,000ದ ಒಳಗಡೆ ಪೆನ್ಷನ್ ಸಿಗ್ತಾ ಐತೆ. ಈಗ ನಾವು ಕೇಂದ್ರ ಸರ್ಕಾರಕ್ಕೆ ಏನ್ ಆಗ್ರಹ ಮಾಡ್ತೇವೆ ಅಂತಂದ್ರ, ನೀವು ಕೊಡ್ತಕ್ಕಂತ PF pension ನಮಗೆ ಕಾರ್ಮಿಕರಿಗೆ ಸಾರಂಗಿಲ್ಲ, ನಿವೃತ್ತಿ ಹೊಂದಿದಂತವ್ರಿಗೆ. ಇಂಥ ಭಾರಿ ಬೆಲೆ ಏರಿಕೆ ದಿನಗಳಲ್ಲಿ ನಾವು ಜೀವನ ಮಾಡ್ತಕ್ಕಂಥದ್ದು ತುಂಬಾ ಕಷ್ಟಕರವಾಗೈತಿ. ಅದಕ್ಕೆ ನಾವು ಕೇಂದ್ರ ಸರ್ಕಾರಕ್ಕೆ ಏನ್ ಆಗ್ರಹ ಪಡಿಸ್ತೇವೆ ನಮ್ಮ ಸಂಘಟನೆ ಮುಖಾಂತರ ಅಂತಂದ್ರ, ಬರ್ತಕ್ಕಂಥ ದಿವಸದೊಳಗ ನೀವು ಕೇಂದ್ರ ಸರ್ಕಾರದವರು ನಿವೃತ್ತಿ ಪಿಂಚಣಿ PF ಮುಖಾಂತರ ಯಾರು ನಿವೃತ್ತಿ ಪಿಂಚಣಿ ಪಡೀತಾರ ಪ್ರತಿಯೊಬ್ಬ ಕಾರ್ಮಿಕನಿಗೂ ಕನಿಷ್ಠ ಅಂದ್ರೆ 5,000 ರೂಪಾಯಿ ನೀವು ಕೊಡಲೇಬೇಕು. ಮತ್ತು ತುಟ್ಟಿ ಬತ್ತಿ ಆಧಾರಿತವಾಗಿ ನಮಗೆ ಕೊಡ್ತಕ್ಕಂಥ ಪೆನ್ಷನ್ ಅನ್ನು ಸಹಿತ ಹೆಚ್ಚಿಗೆ ಮಾಡ್ಬೇಕು. ಯಾಕಂತಂದ್ರ ನಾವು ಈ ಸಮಾಜದ ಕಾರ್ಮಿಕರು, ಈ ಸಮಾಜದ ಒಂದು ಅವಿಭಾಜ್ಯ ಅಂಗ. ಈ ದೇಶದೊಳಗ ರೈತ ಮತ್ತು ಕಾರ್ಮಿಕ ದುಡಿದಾಗ ಮಾತ್ರ ದೇಶ ಮುಂದೆ ಬರ್ತೈತಿ. ನಾವು ಚಕ್ರ ತಿರುಗಿಸ್ತಕ್ಕಂಥ ಕಾರ್ಮಿಕರು, ನಾವು ಪ್ರೈವೇಟ್ ಸೆಕ್ಟರ್ನಲ್ಲಿ ದುಡಿದಂತವ್ರು. ನಮಗೆ ಇವತ್ತಿಗೆ ಕೇವಲ 300 ರೂಪಾಯಿ, 400 ರೂಪಾಯಿ, 500 ರೂಪಾಯಿ, 1000 ರೂಪಾಯಿ ತಗೊಂಡು ನಮಗೆ ಜೀವನ ಮಾಡಕ್ ಆಗಂಗಿಲ್ಲ. ಮತ್ತೆ ನಾವು ಈ ದೇಶದೊಳಗ ಕುಂತ್ರು ಟ್ಯಾಕ್ಸ್ ಕೊಡ್ತೇವೆ, ನಿಂತ್ರು ಟ್ಯಾಕ್ಸ್ ಕೊಡ್ತೇವೆ ಸರ್ಕಾರಕ್ಕೆ. ಆ ಟ್ಯಾಕ್ಸ್ ಕೊಡ್ತಕ್ಕಂಥ ರೂಪದೊಳಗ ನಮಗೆ ದಯವಿಟ್ಟು ಕೇಂದ್ರ ಸರ್ಕಾರದವರು ನಮ್ಮ ಹೋರಾಟ ಕಣ್ಣು ತೆಗೆದು ಅವ್ರು ನಮಗೆ ಮಾಡ್ಲಿಲ್ಲ ಅಂದ್ರ, ಅವ್ರು ನಮಗೆ ಕನಿಷ್ಠ 5,000 ರೂಪಾಯಿ ಪೆನ್ಷನ್ ಕೊಡ್ಲಿಲ್ಲ ಅಂದ್ರ ಮುಂದೆ ಬರ್ತಕ್ಕಂಥ ದಿವಸದೊಳಗ ನಾವು ಸುಪ್ರೀಂ ಕೋರ್ಟ್ ಕಟ್ಕಟ್ಟೆ ತಟ್ಟಲೇಬೇಕಾಗ್ತತಿ ಅಂತೇಳಿ ಈ ಮೂಲಕ ಕೇಂದ್ರ ಸರ್ಕಾರನ ಆಗ್ರಹ ಪಡಿಸುತ್ತಾ, ಎಲ್ಲಾ ಕಾರ್ಮಿಕರು PF pension ಬಿಡ್ತಕ್ಕಂಥ ಎಲ್ಲಾ ಕಾರ್ಮಿಕರು ಕನಿಷ್ಠ 5,000ದಿಂದ 7,500 ರೂಪಾಯಿ ಪೆನ್ಷನ್ ನೀಡಲೇಬೇಕು ಅಂತೇಳಿ ಭಾರತೀಯ ಮಜ್ದೂರ್ ಸಂಘದ ಪರವಾಗಿ ನಾ ಆಗ್ರಹ ಪಡಿಸುತ್ತೇನೆ.
ಸುರೇಶ್ ನಾಡಿಗರ್ ಅಂತೇಳಿ, ಭಾರತೀಯ ಮಜ್ದೂರ್ ಸಂಘದ ರಾಜ್ಯದ ಉಪ ಪ್ರಧಾನ ಕಾರ್ಯದರ್ಶಿ.
ಪ್ರತಿಭಟನೆಯಲ್ಲಿ ರಾಷ್ಟ್ರೀಯ ಬಿಎಂಎಸ್ ಸದಸ್ಯರಾದಂತಹ ಶ್ರೀಮತಿ ತಾಹಿರಾ ಮುಲ್ಲಾ, ಕಾರ್ಯದರ್ಶಿಯಾದಂತಹ ಶ್ರೀ ಅನ್ನಪೂರ್ಣ ಬಡಿಗೇರ, ಜಿಲ್ಲಾ ಬಿಎಂಎಸ್ ಅಧ್ಯಕ್ಷರಾದಂತಹ ಶ್ರೀ ನರೇಂದ್ರ ಜಾಧವ್, ಶ್ರೀ ಎಂ ಬಾಬುರಾವ್ ಮನುಪಾಟಿ ಹಾಗೂ ಬೋರುಖಾ ಕಂಪನಿಯ ಕಾರ್ಮಿಕರು, ಎಲುವಿನ ಕಂಪನಿಯ ಮಹಿಳಾ ಕಾರ್ಮಿಕರು, ಕೆಎಸ್ಆರ್ಟಿಸಿ ಕಾರ್ಮಿಕರು, ಪಿಟಿಎಸ್ಎಲ್ ಕಾರ್ಮಿಕರು, ಮೈಸೂರ್ ಕಿರ್ಲೋಸ್ಕರ್ ಕಾರ್ಮಿಕರು. ಈ ಪ್ರತಿಭಟನೆಯಲ್ಲಿ ಸುಮಾರು 70ರಿಂದ 80 ಕಾರ್ಮಿಕರು ಭಾಗವಹಿಸಿದರು.